ಎಲ್ಲರಿಗೂ ನಮಸ್ಕಾರ, ನನ್ನ ಪಾಕಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ತುಂಬ ಸಿಂಪಲ್ಲಾದ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಬ್ಯಾಚುಲರ್ಸ್ಗಂತೂ ತುಂಬಾ ಈಸಿ ರೆಸಿಪಿ ಆಗಿರುತ್ತೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ನೋಡ್ಕೊಬರೋಣ ಬನ್ನಿ. ನಾಲ್ಕು ಮೊಟ್ಟೆ, ಎರಡು ಈರುಳ್ಳಿ, ಹಾಗೆ ಎರಡು ಟೊಮೊಟೊ, ಹಾಗೆ ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಣ್ಣ ಕಚ್ಚಿರೋದು, ಹಾಗೆ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಎಣ್ಣೆ, ಉಪ್ಪು. ಮಾಡುವ ವಿಧಾನ ನೋಡ್ಕೊಬರೋಣ ಬನ್ನಿ. ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಒಂದು ಆರರಿಂದ ಏಳು ಸ್ಪೂನ್ ಎಣ್ಣೆನೇ ಇದೆ. ಅದಕ್ಕೆ ಎರಡು ಈರುಳ್ಳಿ ಸಣ್ಣ ಕಚ್ಚಿರೋದನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಬಣ್ಣ ಬದಲಾಗೋ ಹಾಗೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಬೆಳ್ಳುಳ್ಳಿನ ಹಾಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲವೂ ಕೂಡ ಬಣ್ಣ ಬದಲಾಗೋ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ನೀವು ನೀಟಾಗೆ ಕಡಿಮೆ ಉರಿನಲ್ಲೇ ಇಟ್ಕೊಂಡು ನೀವು ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ಎರಡು ಕೆಂಪು ಕೆಂಪಾದ ಟೊಮೊಟೊಗಳನ್ನ ಹಾಕ್ಕೋತಾ ಇದ್ದೀನಿ. ಫುಲ್ ಹುಳಿ ಟೊಮೊಟೊ ಹಾಕೋತಾ ಇರೋದು ನಾನಿಲ್ಲಿ, ಸ್ವೀಟ್ ಟೊಮೊಟೊ ಅಲ್ಲ. ಇದನ್ನು ಚೆನ್ನಾಗೆ ಬೇಯಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಬೆರೆಸ್ಕೋತಾ ಇದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪನೇ ಬೆರೆಸ್ಕೊಳ್ಳಿ, ಆ ನಂತರ ಬೇಕಾದ್ರೆ ನೀವು ಹೆಚ್ಚಿಗೆ ಹಾಕ್ಕೋಬೋದು. ಈಗ ಸ್ವಲ್ಪ ಇದು ಬೇಯೋದಕ್ಕೋಸ್ಕರ ಉಪ್ಪನ್ನ ಬೆರೆಸಿ ಈ ಪ್ಲೇಟ್ನ ಮುಚ್ಚಿ ಇಡ್ತಾ ಇದ್ದೀನಿ ನಾನು, ಸ್ವಲ್ಪ ಬೇಗ ಬೇಯಲಿ ಅನ್ನೋ ಕಾರಣಕ್ಕೋಸ್ಕರ. ಪ್ಲೇಟ್ನ ಮುಚ್ಚಿಟ್ಟು ಒಂದು ಐದರಿಂದ ಐದು ನಿಮಿಷನೂ ಬೇಕಾಗಿಲ್ಲ, ಒಂದು ಮೂರು ನಿಮಿಷ ಅದನ್ನು ಚೆನ್ನಾಗೇ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿಯಾಗಿ ಅದು ಬೆಂದಿರುತ್ತೆ. ಅದಾದಮೇಲೆ ಇದಕ್ಕೆ ಈಗ ಪುಡಿಗಳನ್ನ ಮಿಕ್ಸ್ ಮಾಡೋಣ. ನಾನು ಒಂದು ಸ್ಪೂನಷ್ಟು ಅಚ್ಕ ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಲ್ವ, ಅದಕ್ಕೆ. ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನಷ್ಟು ನಾನು ಮನೇಲೇ ಮಾಡಿರೋ ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಇದು ಹೋಮ್ ಮೇಡ್ಡು. ಹಾಗೆ ಜೀರಿಗೆ ಮತ್ತು ಮೆಣಸಿನ ಪುಡಿನೂ ಕೂಡ ಹಾಕ್ಕೊಂಡೆ. ಅದನ್ನು ಕ್ಯಾ ಮೆನ್ಷನ್ ಮಾಡಿಲ್ಲ ನಾನು, ಸಾರಿ. ಸೊ ಅದನ್ನು ಕೂಡ ಹಾಕ್ಕೊಬಿಡಿ. ಇದನ್ನೆಲ್ಲ ಚೆನ್ನಾಗೆ ಈಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಎಲ್ಲನೂ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ವಾಸನೆ ಬರುತ್ತೆ ಮಸಾಲೆದು, ಅದೆಲ್ಲ ಸ್ವಲ್ಪ ಹೋಗೋವರೆಗೆ ಒಂದೆರಡು ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಇಷ್ಟು ದಿನ ಯಾಕೆ ವೀಡಿಯೋ ಹಾಕಿರಲಿಲ್ಲ ಅಂದರೆ ನನ್ನ ಫೋನ್ ಕಳೆದೋಯ್ತು. ಅದು ಕಾರಣದಿಂದಾಗಿ ಯೂಟ್ಯೂಬ್ ಅಕೌಂಟ್ನ ನಾನು ರಿಕವರಿ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟಪಟ್ಟೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಏನಲ್ಲ, ತುಂಬಾ ತಡವಾಗಿ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ ಅದಕ್ಕೆ. ಹಾಗೆ ಇನ್ನು ಮುಂದೆ ಇನ್ನು ವೀಡಿಯೋಸ್ಗಳು ಚೆನ್ನಾಗಿ ಬರ್ತಾ ಇರುತ್ತೆ ಅಂತಲೂ ಕೂಡ ನಿಮಗೆ ಭರವಸೆ ಕೊಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲೂ ಫಾಲೋ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಇದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ, ನೋಡ್ಬೋದಲ್ಲಿ ನೀವು ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ. ಆ ಎಣ್ಣೆ ಬಿಟ್ಕೊಂಡಾಗ ಒಂದೊಂದೇ ಮೊಟ್ಟೆನ ನಾವು ಒಡ್ಕೋಬೇಕಾಗತ್ತೆ.
ನಾನಿಲ್ಲಿ ಒಂದೊಂದೇ ಮೊಟ್ಟೆಗಳನ್ನ ಒಡ್ಕೊತಾ ಇದ್ದೀನಿ. ಅದು ಮೇಲ್ಗಡೆನೇ ಹಾಗೆ ಸುಮ್ಮನೆ ಒಡೆದು ಹಾಕ್ಕೊಳ್ಳಿ ಮೊಟ್ಟೆಗಳನ್ನ, ಏನು ಕಲಸಿ ಸಪ್ರೇಟಾಗಿ ಹಾಕ್ಕೋಬೇಕು ಅಂತೇನಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಅದನ್ನು ಕಲ್ಸೋಕ್ಕೆ ಹೋಗಬೇಡಿ ಮುಂಚೆನೇ. ಮೊಟ್ಟೆಗಳನ್ನ ಹಾಕಿ ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಡಿ, ಹಾಗೆ ಅದು ಬೇಯಲಿ. ಅದನ್ನು ಕಲಸೋದು ಈ ಥರ ಎಲ್ಲ ಮಾಡಬೇಡಿ. ನೀವು ಹಂಗೂ ಕಲಿಸ್ಬೇಕು ಅಂದರೆ ನೀವು ಸಪ್ರೇಟಾಗಿ ಅದಕ್ಕೆ ಅಂತಲೇ ಜಾಗ ಮಾಡಿ, ಅಲ್ಲಿ ಮಸಾಲೆಗಳನ್ನ ಹಾಕಿದ್ನಲ್ಲ ಅಲ್ಲಿ ಸ್ವಲ್ಪ ಸ್ವಲ್ಪನೇ ಜಾಗ ಮಾಡಿಕೊಂಡು ಅದರೊಳಗೆ ನೀವು ಎಗ್ಗಳನ್ನ ಹಾಕೋಬೇಕತ್ತೆ ಹಾಕೋಬೇಕಾಗುತ್ತೆ ಮೊಟ್ಟೆಗಳನ್ನ. ಆ ನಂತರ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಜೊತೆಗೆ. ನಾನು ಹಾಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಹಾಗೆ ಮೇಲೇ ಬೇಯಿಸ್ಕೊತಾ ಇದ್ದೀನಿ. ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆ ಸುಮ್ಮನೆ ಸ್ನ್ಯಾಕ್ಸ್ ಥರ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಇದು. ಸೊ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈಗ ಎಗ್ಗನ್ನೆಲ್ಲ ಹಾಗೆ ಸುಮ್ಮನೆ ಸಪ್ ಸಪ್ರೇಟಾಗಿ ಮಾಡ್ಕೊಳ್ಳೋ ಥರ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಬೇಗ ತೆಗಿಯೋದಕ್ಕೆ ಈಸಿ ಆಗಲಿ ಆಮೇಲೆ ಅಂತ ಪಾರ್ಟಿಷನ್ ಮಾಡಿಕೊಂಡೆ. ಈಗ ಅಲ್ಲಿ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಹೇಗೆ ಕಾಣ್ತಾ ಇದೆ ಅಂತ. ಹಿಂಗೆ ಸೈಡಲ್ಲೆಲ್ಲ ಎಣ್ಣೆ ಬಂದರೆ ಇದು ಆಗಿದೆ ಅಂತ ಹೇಳಿ ಸ್ಟವ್ ಆಫ್ ಮಾಡಿ ಈಗ ರೆಡಿ ಟು ಟೇಸ್ಟ್ ಅಂತಲೇ ಹೇಳ್ಬೋದು. ಹೇಗೆ ಬಂದಿದೆ ಅಂತ ನಾನು ಟೇಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡಿರೋದು. ಸೊ ಎವ್ರಿ ಫಸ್ಟ್ ಟೈಮ್ ಹೊಸ ಹೊಸ ರೆಸಿಪಿ ಮಾಡಿದಾಗ ನನಗಂತೂ ಎಕ್ಸೈಟ್ ಆಗಿರ್ತೀನಿ, ಹೆಂಗೆ ಬಂದಿರುತ್ತೋ ಹೇಗೆ ಬಂದಿರುತ್ತೋ ನಿಮಗೆಲ್ಲ ತೋರ್ಸೋಕ್ಕೆ ಅಂತ. ಈಗ ಟೇಸ್ಟ್ ಮಾಡುವ ಸಮಯ. ಈಗ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನಾನು ಇದಕ್ಕೋಸ್ಕರ ಅಂತಲೇ ಸ್ವಲ್ಪ ಚಪಾತಿ ಮಾಡ್ಕೊಂಡಿದ್ದೆ, ಒಂದು ಮೂರು ನಾಲ್ಕೇನೋ ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಬಿಸಿ ಬಿಸಿಯಾಗಿದೆ, ಸ್ಪೈಸಿಯಾಗೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಕ್ಕೊಳ್ಳೋಣ ಪ್ಲೇಟಿಗೆ. ನಿಜವಾಗ್ಲೂ ತುಂಬಾ ಟೇಸ್ಟಾಗಿತ್ತು ಹೇಳಬೇಕಂದ್ರೆ. ನಾನು ಆಲ್ರೆಡಿ ಟೇಸ್ಟ್ ಮಾಡಿರೋದ್ರಿಂದನೇ ಹೇಳ್ತಿದ್ದೀನಿ. ಅಮ್ಮನೂ ಕೂಡ ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತಲೂ ಹೇಳಿದರು. ಅಲ್ಲೇ ಸ್ಪಾಟಲ್ಲೇ ನಾನು ಕೂಡ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಅಮ್ಮನೂ ಕೂಡ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿದರು. ಹೇಳ್ತಾರೆ ನೋಡಿ ಹೇಗಿದೆ ಅಂತ ಅಮ್ಮನೇ ತಿಳಿಸ್ತಾರೆ ನಿಮಗೆ. ನಾನಂತೂ ಟೇಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದೆ, ಹೆಂಗೆ ಬಂದಿರೋದು ಹೆಂಗೆ ಬಂದಿರೋದು ಅಂತ. ಬಟ್ ಆಸಮ್. ಈ ಬ್ಯಾಚುಲರ್ಸ್ಗಂತೂ ಇದಂತೂ ತುಂಬ ಸಿಂಪಲ್ ರೆಸಿಪಿ, ಹಾಗೆ ತುಂಬ ಬೇಗ ಕೂಡ ಮಾಡ್ಕೋಬೋದು ಇದನ್ನು. ಅಷ್ಟೊಂದೇನು ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ಸ್ ಹಾಕಿಲ್ಲ, ಸಿಂಪಲಾಗೆ ಹಾಕಿ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಅಮ್ಮನೂ ಕೂಡ ಇವಾಗ ಟ್ರೈ ಮಾಡೋದಕ್ಕೆ ತಗೋತಾ ಇದ್ದಾರೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು.
ನೀವು ಕೂಡ ಇದನ್ನು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಕಮೆಂಟಲ್ಲಿ ತಿಳಿಸಿ ಅಂತ, ಬಟ್ ಯಾವುದೇ ಕಮೆಂಟ್ ಬರೋದಿಲ್ಲ. ಅದಕ್ಕೆ ನನಗೆ ಖಂಡಿತವಾಗ್ಲೂ ಬೇಜಾರಿಲ್ಲ. ನನಗೆ ತುಂಬಾ ಖುಷಿ ಅಡುಗೆ ಮಾಡೋದು ಅಂದರೆ. ಅಡುಗೆ ಮಾಡೋದು ಅಂದರೆ ಯವ್ ಅಡುಗೆ ಮಾಡಬೇಕು, ಏನಾದರೂ ಹೊಸ್ದಾಗಿ ಮಾಡಬೇಕು ಹೊಸ್ದಾಗಿ ಮಾಡಬೇಕು ಅನ್ನೋದು ನನಗೆ ಅನ್ನಿಸ್ತಾನೆ ಇರುತ್ತೆ. ಇನ್ನೂ ಹೊಸ ಹೊಸ್ದಾಗಿ ಟ್ರೈ ಮಾಡಬೇಕು ಅಂತಲೂ ಅನ್ನಿಸ್ತಾನೆ ಇರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಇದು ನನ್ನ ಖುಷಿಗೋಸ್ಕರ ನಾನು ಮಾಡ್ತಾ ಇರೋದು, ಯಾರೋ ನನ್ನ ಜಡ್ಜ್ ಮಾಡಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇಲ್ಲ, ಓಕೆನಾ? ನನಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೆ ಸೆಕೆಂಡ್ ಬೈಟು ಕೂಡ ತಿಂತಾಯಿದ್ದೀನಿ. ಇದೇ ರೀತಿ ಸಿಂಪಲ್ ವೀಡಿಯೋಸ್ಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್.